ಅಕಾಡೆಮಿಯ ಅಧ್ಯಕ್ಷರಾದಂತಹ ಹಿರಿಯರು, ಬಯಲಾಟಗಳಲ್ಲಿ ಒಂದು ಪಾತ್ರ ಏನಾದರೂ ಅಣ್ಣನಿಗೆ ಕೊಡೋದಾದರೆ ಭೀಮನ ಪಾತ್ರವನ್ನು ಕೊಟ್ಟರೆ ಅದ್ಭುತವಾದಂತಹ ಒಂದು ಪಾತ್ರವನ್ನು ಮತ್ತು ಅದರ ಲಯಗಳನ್ನೆಲ್ಲವನ್ನೂ ಜೀರ್ಣಿಸಿಕೊಂಡಂತಹ ದುರ್ಗಾದಾಸ್ ಅವರೇ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಶಯ ನುಡಿಗಳನ್ನಾಡಿದಂತಹ ಹಿರಿಯರು, ಅತ್ಯಂತ ನನ್ನ ಹಿತೈಷಿಗಳು, ನನ್ನ ಓದಿನ ಬೆನ್ನ ಹಿಂದೆ ಇರುವಂತಹ ನನ್ನ ಗುರುಗಳ ಆಪ್ತರು ಆದಂತಹ ಸಿದ್ದನಗೌಡ ಪಾಟೀಲ್ ಸರ್ ಅವರೇ, ನಿಷ್ಠಿ ರುದ್ರಪ್ಪ ಅವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಸಾಹಿತಿಗಳೇ, ಹಿರಿಯರೇ ಹಾಗೂ ಮಹಿಳೆಯರೇ, ಈ ಸಿನಿಮಾಕ್ಕಿಂತ ಪೂರ್ವದಲ್ಲಿ ಒಂದು ಟ್ರೈಲರ್ ತೋರಿಸ್ತಾ ಇದ್ರು ನಾವು ಚಿಕ್ಕವರಿದ್ದಾಗ. ಅದು ಯಾವಾಗ ಮುಗಿತದೆ, ಯಾವಾಗ ಸಿನಿಮಾ ಶುರುವಾಗ್ತದೆ ಅಂತೇಳಿ ಕಾಯ್ತಾ ಇದ್ವಿ. ಹಾಗೆ ಹಿಂದೆ ಕುಂತಂಥವರೆಲ್ಲರೂ ಕೂಡ ನಮ್ಮನ್ನು ಟ್ರೈಲರ್ ರೂಪದಲ್ಲಿ ನೋಡ್ತಾ ಇದ್ದಾರೆ. ಇದು ಯಾವಾಗ ಮುಗಿತದೆ, ಇಲ್ಲ ಅಂತಂದರೆ ಅದರ ಗದ್ದಲಗಳು ಬೇರೆ ರೀತಿಯಿಂದ ಇರ್ತದೆ. ಆ ಸೆನ್ಸಿಬಿಲಿಟಿಯನ್ನು ಇಟ್ಕೊಂಡು ಆ ಬಹುತ್ವದ ಬಗ್ಗೆ ಮತ್ತು ಅದರೊಳಗಡೆ ಇರುವಂಥ ಬಯಲಾಟದ ಕಲ್ಚರ್ ಬಗ್ಗೆ ನಾನೊಂದು ಎರಡು ಮೂರು ಅಭಿಪ್ರಾಯಗಳನ್ನು ಆ ಟಿಪ್ಪಣಿ ರೂಪದಲ್ಲಿ ಮಂಡಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಬಯಲಾಟಗಳನ್ನು ನಾನು ಬಹುತ್ವ ಮತ್ತು ಸಂಸ್ಕೃತಿ ಅನ್ನೋದಕ್ಕಿಂತಲೂ ಹೆಚ್ಚಿನದಾಗಿ ಲೋಕದೃಷ್ಟಿ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಲೋಕ ಮೀಮಾಂಸೆ ಅಂತ ಹೇಳಿ ಕೂಡ ನಾನು ಅದನ್ನು ನೋಡ್ತೇನೆ. ಯಾಕೆಂದರೆ ಈ ನೆಲದ ದಾರ್ಶನಿಕತೆಯನ್ನು ಈ ಬಯಲಾಟಗಳು ನಮಗೆ ಕಟ್ಟಿಕೊಟ್ಟಿದ್ದಾವೆ ಅನ್ನುವಂಥದ್ದೇ ಬಹಳ ಮುಖ್ಯವಾದಂಥ ಅಂಶ ಅಂತೇಳಿ ನನಗನ್ನಿಸುತ್ತೆ. ಇದು ಬರೀ ಮನೋರಂಜನೆ ಅಲ್ಲ, ಬರೀ ಒಂದು ಕಲೆ ಅಲ್ಲ, ಬರೀ ಒಂದು ಜನಪದ ಅಲ್ಲ ಅನ್ನುವಂತಹ ಪ್ರಾಥಮಿಕವಾದಂಥ ಒಂದು ಇದುವರೆಗೂ ಅಧ್ಯಯನಗಳು ಕಂಡುಕೊಂಡಂತಹ ಸರಳ ವ್ಯಾಖ್ಯಾನಗಳನ್ನು ಮೀರಿ ನಾವು ಈ ಬಯಲಾಟವನ್ನು ಅಧ್ಯಯನ ಮಾಡೋದಾದರೆ ನಮಗೆ ಕಾಣಿಸುವಂಥದ್ದು ಬೇರೆ ಆಯಾಮವನ್ನು ಸಿಗುತ್ತಾ ಹೋಗುತ್ತೆ ಅಂತ. ಇದುವರೆಗೂ ಹೇಳಿದಂಥ ವಿದ್ವಾಂಸರುಗಳೇನಂದ್ರೆ ಬಯಲಾಟ ಅಂತಂದ್ರೆ ಬಯಲಲ್ಲಿ ಆಡುವಂಥ ಕಾರಣಕ್ಕಾಗಿ ಇದನ್ನು ಬಯಲಾಟ ಅಂತ ಹೇಳಿ ಅಂದರು ಅನ್ನುವಂಥದ್ದು ಇದೆ. ಎಕ್ಸಾಕ್ಟ್ಲಿ ಇದು ಅಲ್ವೇ ಅಲ್ಲ. ಇದು ಹೇಗೆ ಅಧ್ಯಯನ ಮಾಡಿದ್ದಾರೆ ಅಂತಂದ್ರೆ ಇದೊಂದು ರೀತಿಯ ಜನವಿರೋಧಿತನದಿಂದ ಕೂಡಿದಂತಹ ಅಧ್ಯಯನಗಳ ಕ್ರಮ ಅಂತೇಳಿ ನನಗೆ ಅನಿಸ್ತಾ ಇರುವಂಥದ್ದು. ಬಯಲಲ್ಲಿ ಮಾಡಿದ ಕಾರಣಕ್ಕಾಗಿ ಇದು ಬಯಲಾಟ ಆಗಲಿಲ್ಲ. ಗುಡಿಯನ್ನ ಮತ್ತು ಆಲಯ ಸಂಸ್ಕೃತಿಗೆ ಪ್ರತಿರೋಧವಾದಂತಹ ನೆಲೆ ಒಳಗಡೆ ಈ ಬಯಲಾಟಗಳು ಹುಟ್ಟುಕೊಂಡವಲ್ಲ, ಅಲ್ಲಿಂದ ನಾವು ಬಯಲಾಟಗಳ ಹುಟ್ಟನ್ನ, ಉಗಮವನ್ನ, ಬೆಳವಣಿಗೆಯನ್ನ ಕಂಡ್ರೆ ಮಾತ್ರ ಬಯಲಾಟಗಳ ವ್ಯಾಪ್ತಿ ಬಹಳ ಹಿಗ್ಗಿಸಿದಂಥದ್ದಾಗುತ್ತೆ.
ಇಲ್ಲಿ ಗುಡಿ ಸಂಸ್ಕೃತಿ ಇಲ್ಲ ಬಯಲಾಟದಲ್ಲಿ. ನೀವು ಆ ಹೆಜ್ಜೆಗಳನ್ನು ನೋಡ್ಬೋದು, ಅವರ ಮಾತುಗಳನ್ನು ನೋಡ್ಬೋದು, ಇವರ ತಾಳಗಳನ್ನು ನೋಡ್ಬೋದು. ಇಲ್ಲೆಲ್ಲವುಗಳು ಕೂಡ ಒಂದು ಕಲ್ಚರ್ ಇದೆ. ಅದು ಗುಡ್ ಕಲ್ಚರ್ ಬ್ಯಾಡ್ ಕಲ್ಚರ್ ನಾನು ಅದರ ಬಗ್ಗೆ ಮಾತನಾಡಲ್ಲ. ಬಹುತ್ವ ಅನ್ನುವಂಥದ್ದು ಏನಿದೆ ಅಲ್ಲ ಅಂದ್ರೆ ಜೀವಪರವಾಗಿರುವಂಥದ್ದು ಎಲ್ಲವೂ ಕೂಡ ಬಹುತ್ವವಾಗಿ ನಾವು ಕಾಣಿಸ್ಬೇಕಾದಂಥ ಒಂದು ಸಂದರ್ಭದಲ್ಲಿ ಇದ್ದೀವಿ ನಾವು ಅಂತ. ಗುಡಿ ಏನು ಮಾಡಿತ್ತು? ನಮ್ಮನ್ನ ಹೊರಗಡೆ ಇಟ್ಟಿತ್ತು. ಬಯಲು ಏನು ಮಾಡ್ತು? ನಮ್ಮನ್ನು ಒಳಗೆ ಮಾಡಿಕೊಳ್ತು. ಬಯಲಾಟ ಏನು ಮಾಡಿಕೊಂಡಿದೆ ಅಂದರೆ ಈ ಜನಸಮುದಾಯಗಳನ್ನ, ಜೀವಪರತೆಯನ್ನ, ಇಲ್ಲಿರುವಂತಹ ಎಲ್ಲ ಬದುಕಿನ ಸಂಘರ್ಷಗಳನ್ನ ನಾವು ಕಲ್ಚರ್ ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿದ್ದೀವಿ ಅಂದ್ರೆ ಬರೀ ಸಾಮರಸ್ಯದಿಂದ ಇದ್ರೆ ಮಾತ್ರ ಅದು ಕಲ್ಚರ್ ಅಂತೇಳಿ ನಾವು ಭಾವಿಸ್ಕೊಂಡಿದ್ವಿ. ಹಾಗಿಲ್ಲ. ಎಲ್ಲಿ ಘರ್ಷಣೆಗಳಿದಾವೋ, ಎಲ್ಲಿ ಅದರದೇ ಆದಂಥ ಬದುಕಿನ ಕ್ರಮಗಳಿದಾವೋ ಅಲ್ಲೆಲ್ಲವುಗಳು ಕೂಡ ಒಂದು ಕಲ್ಚರ್ ಅನ್ನುವಂಥ ನೆಲೆ ಒಳಗಡೆನೆ ನಾವು ನೋಡಬೇಕಾಗಿದೆ. ಹೀಗಾಗಿ ಬಯಲಾಟಗಳ ಪೂರ್ವ ಅಧ್ಯಯನಗಳನ್ನು ನಾವು ನೋಡೋದಾದ್ರೆ ಈಗಿನ ಸ್ಥಿತಿಯನ್ನು ನೋಡಿದಾಗ ನಮಗೆ ಯಾವುದೇ ರೀತಿಯಾದಂತಹ ಸುಳಿವುಗಳು ಸಿಗಲ್ಲ. ಆದರೆ ಬಯಲಾಟದ ಆರಂಭ ಅದು ಕೊನೆಗೊಳ್ಳುವವರೆಗೂ ಕೂಡ ಅದರ ತಯಾರಿಗಳು ಏನಿದಾವಲ್ವ ಅದೆಲ್ಲವುಗಳನ್ನು ಅಧ್ಯಯನ ಮಾಡಿದ್ರೆ ಇದು ಎಷ್ಟು ಬಹುಮುಖಿಯಾದಂಥದ್ದು, ಬಹುರೂಪಿಯಾದಂಥ ಒಂದು ಕಲ್ಚರ್ ಅಂತೇಳಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಭಾಗವತರು ಪಠ್ಯವನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ಹಿಡಿದು ಬಹುತ್ವ ಇದೆ ಇದರೊಳಗಡೆ. ಯಾರ್ಯಾರಿಗೆ ಯಾವ್ಯಾವ ಪಾತ್ರಗಳನ್ನು ಕೊಡಬೇಕು, ರಾಕ್ಷಸ ಪಾತ್ರಗಳಾಗೋದು ಯಾರು, ಮಹಿಳಾ ಪಾತ್ರಗಳಾಗೋದು ಯಾವುದು, ದೇವತೆಯ ಪಾತ್ರಗಳಾಗೋದು ಯಾವುದು, ದೇವತೆಗಳು ಎಲ್ಲಿಂದ ಬರಬೇಕು, ದೇವರುಗಳು ಎಲ್ಲಿಂದ ಹೋಗ್ತಾರೆ, ಇವೆಲ್ಲವುಗಳ ಒಂದು ನಿರ್ಧಾರ ಪೂರ್ವ ಪಠ್ಯಗಳಾಗಿಯೇ ನಮಗೆ ಕಾಣಿಸ್ತಾ ಹೋಗುತ್ತೆ. ಅಂದರೆ ಒಂದು ಕಲ್ಚರನ್ನು ನಾವು ನೋಡೋ ಕಾಲಕ್ಕೆ ಅದರ ಹಿಂದಿನದಾದಂಥ ಒಂದು ಚರಿತ್ರೆ ಅನ್ನುವಂಥದ್ದನ್ನು ನಾವು ನೋಡಬೇಕಾಗ್ತದೆ ಅಂತ DR ಅವರು ಒಂದು ಮಾತನ್ನು ಹೇಳ್ತಾರೆ. ಭಾರತದ ಸನ್ನಿವೇಶದಲ್ಲಿ ಸಂಸ್ಕೃತಿಯನ್ನು ಅಧ್ಯಯನ ಮಾಡೋ ಕಾಲಕ್ಕೆ ಎರಡು ರೀತಿಯ ವಾಚಿಕೆಗಳು ನಮ್ಮ ಮಧ್ಯದಲ್ಲಿ ಇದ್ದಾವೆ ಅಂತ. ಒಂದು ವಾಚಿಕೆ ಯಾವುದು ಅಂತಂದ್ರೆ ಅದು ಮಹಾಜನ ವಾಚಿಕೆ ಅನ್ನುವಂಥದ್ದನ್ನು ಹೇಳ್ತಾರೆ, ಇನ್ನೊಂದು ಬಹುಜನ ವಾಚಿಕೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ ಅಂತ. ಯಾವುದು ಮಹಾಜನ ವಾಚಿಕೆ? ನಮ್ಮನ್ನ ಆಳ್ತಾ ಇರುವಂಥ ಪ್ರಭುತ್ವಗಳು ಮಹಾಜನವಾದಂತಹ ಕಲ್ಚರ್ ಆಗಿ ನಮಗೆ ಕಾಣಿಸ್ತವೆ. ಯಾವುದು ಬಹುಜನ ವಾಚಿಕೆಗಳಾಗಿ ನಮಗೆ ಕಾಣಿಸ್ತವೆ ಅಂತಂದ್ರೆ ಅದರ ಅಡಿಯೊಳಗಡೆನೆ ತಮ್ಮ ಸಂಸ್ಕೃತಿಯನ್ನ, ತಮ್ಮ ಬದುಕನ್ನ ಸಂಘರ್ಷಗಳ ಮೂಲಕ ಕಟ್ಟಿಕೊಳ್ತಾ ಇರುವಂಥದ್ದು ಬಹಳ ದೊಡ್ಡದಾದಂಥ ಗುಂಪಿದೆಯಲ್ವಾ, ಅದನ್ನು ಅಧೀನ ಅಂತೇಳಿ ನಾವೇನು ಸಂಸ್ಕೃತ ನಿಷ್ಠವಾದಂಥ ಪರಿಭಾಷೆ ಒಳಗಡೆ ಕರಿತೀವಲ್ವ, ಆ ಅಧೀನ ಸಂಸ್ಕೃತಿಗಳು ಹುಟ್ಟಾಕಿದಂಥ ಬಹಳ ದೊಡ್ಡದಾದಂಥ ಆಟವಾಗಿ, ಬಯಲಾಟವಾಗಿ ನಮಗೆ ಕಾಣಿಸ್ತಾ ಹೋಗುತ್ತೆ ಅಂತ. ಬಯಲಾಟ ಅಂದ ತಕ್ಷಣನೇ ಮನೋರಂಜನೆ, ಒಂದು ಕಲೆ ಅನ್ನೋದ್ರ ಮಟ್ಟಿಗೆ ಮಾತ್ರ ನಾವು ನಿಲ್ಲಿಸಿದ್ದೀವಿ. ಆದರೆ ಇದು ಅದರ ಪೂರ್ವದ ಚರಿತ್ರೆಯನ್ನ ತೆಗೆದುಕೊಂಡು ನೋಡಿದಾಗ ನಮಗನಿಸ್ತದೆ ಅಲ್ಲಿ ಫಲವಂತಿಕೆಯ ಸಂಕೇತವಾಗಿ ಇತ್ತು.
ಲೈಂಗಿಕತೆಯ ಸಂಕೇತವಾಗಿ ಬಯಲಾಟಗಳು ನಮ್ಮೊಳಗಡೆ ಹೇಗೆ ಪ್ರವೇಶ ಮಾಡಿದ್ವು, ಇವತ್ತು ಕೂಡ ಇಂಥ ಹಿರಿಯರನ್ನ ನಮ್ಮ ಲೈಂಗಿಕ ಕ್ರಿಯೆಗಳನ್ನ ಏನಂತೇಳಿ ಕರೀತಾರೆ ಅವರು ಅಂತಂದ್ರೆ ಆಟ ಅಂತಾನೆ ಕರೀತಾರೆ. ಅದನ್ನ ಶಿಷ್ಟರು ಬಳಸುವಂತ ಪದ ಅಲ್ಲ, ಅವ್ರು ಬಳಸುವಂಥದ್ದು. 80 ವರ್ಷ 90 ವರ್ಷದವರನ್ನು ನೀವು ಮಾತನಾಡಿಸಿದ್ರೆ ಅವ್ರು ಹೇಳುವಂಥದ್ದು ಏನಂದ್ರೆ, ಬಯಲಲ್ಲಿ ಸಾಮೂಹಿಕವಾಗಿ ನಡೀತಾ ಇದ್ದಂಥ ಒಂದು ಲೈಂಗಿಕ ಅದು ಆರಾಧನೆ ಆಗಿತ್ತು ಒಂದು ಕಾಲಕ್ಕೆ. ಅದನ್ನು ನಾವು ಈಗಲೂ ಉಳಿಸ್ಕೊಳ್ಬೇಕಂತೇಳಿ ನನ್ನ ವಾದ ಅಲ್ಲ. ಆದ್ರೆ ಆ ಚರಿತ್ರೆ ಗೊತ್ತಿದ್ದರೆ ನಮಗೆ ಅದರ ಆಯಾಮಗಳು ಗೊತ್ತಾಯ್ತಂತಂದ್ರೆ ಈ ಅಧ್ಯಯನಕ್ಕೆ ಇರುವಂತ ಮಡಿವಂತಿಕೆ ಏನಿದೆಯಲ್ಲ, ಇದರ ಮೇಲೆ ಇರುವಂತ ಕೆಲವೊಂದು ಧಾರ್ಮಿಕವಾದಂಥ ಒತ್ತಡಗಳೇನಿದಾವಲ್ಲ, ಅದರಿಂದ ಇದು ಮುಕ್ತವಾಗ್ತದೆ ಅನ್ನುವಂಥದ್ದು. ಆರಂಭದ ನಮ್ಮ ಪ್ರಿಮಿಟಿವ್ ಸೊಸೈಟಿ ಅಂತೇಳಿ ಏನು ಕರಿತೀವಲ್ಲ ನಾವು, ಆದಿಮ ಸಮಾಜ ಒಂದಿತ್ತಲ್ಲ, ಆ ಆದಿಮ ಸಮಾಜದ ಎಲ್ಲ ಚೆಹರೆಗಳನ್ನ ಇವತ್ತಿಗೂ ಇಟ್ಕೊಂಡಂಥದ್ದು. ನಾನು ಅಜಯ್ನ ಹತ್ರ, ವೀರೇಂದ್ರ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದೆ, ಆ ಹೆಜ್ಜೆಗಳನ್ನು ನೋಡ್ರಿ, ಗಂಡಸರ ಹೆಜ್ಜೆಗಳನ್ನು ನೀವು ಗಮನಿಸಿದ್ರೆ ಬೇಟೆ ಹೆಜ್ಜೆಗಳು, ಹೆಣ್ಣಿನ ಹೆಜ್ಜೆಗಳ ಅದರ ಕುಣಿತಗಳನ್ನು ನೀವು ಗಮನಿಸಿದ್ರೆ ನೋಡ್ರಿ ಕೃಷಿಯ ಹೆಜ್ಜೆಗಳಿದ್ದಾವೆ ಅಂತ. ಒಂದು ಕಡೆ ಬೇಟೆ ಇದೆ. ಈ ಬಯಲಾಟಕ್ಕೆ ಬಹಳ ದೊಡ್ಡದಾದಂಥ ಇನ್ಸ್ಪಿರೇಷನ್ ಯಾವುದು? ಈ ಮುಖವಾಡಗಳು ಬಂದ್ವಲ್ಲ, ಈ ಮುಖವಾಡಗಳು ಯಾವುದನ್ನು ಸೂಚಿಸ್ತಾ ಇದೆ? ಮಾಂತ್ರಿಕತೆಯನ್ನು ಸೂಚಿಸ್ತಾ ಇದೆ. ನಮ್ಮಲ್ಲಿ ಏನು ಮಂತ್ರ ಮಾಡೋದು, ತಂತ್ರ ಮಾಡೋದು ಅಂತೇಳಿ ಏನ್ ಕರೀತಾ ಇದ್ವಲ್ಲ, ಗ್ರೀಕರಿಂದ ಹಿಡ್ಕೊಂಡು ಭಾರತೀಯರಲ್ಲಿ ಯಾವುದರೊಳಗಡೆ ಕೂಡ ನೀವು ನೋಡಿದ್ರೆ ನಮ್ಮ ಆರೋಗ್ಯವನ್ನ, ನಮ್ಮ ಅನಿಷ್ಟಗಳನ್ನ, ನಮ್ಗೆ ಒದಗಿದಂತ ಕೇಡುಗಳನ್ನ ಬಗೆಹರಿಸೋದಕ್ಕೆ ಒಬ್ಬ ಮುಖವಾಡ ಧರಿಸಿದಂತ ವ್ಯಕ್ತಿ ಬರ್ತಾ ಇರ್ತಾನೆ. ಇದು ಬಯಲಾಟದಲ್ಲಿ ಕಾಣಿಸ್ಕೊಳ್ತಾ ಹೋಗುವಂಥದ್ದು. ಇವತ್ತಿಗೂ ನಿಮಗೆ ಕಾಣಿಸ್ತಾ ಹೋಗುವಂಥದ್ದನ್ನು ನೋಡಿ, ನೀವು ಆರಂಭದ ಪಾತ್ರಗಳು ಬರೋ ಕಾಲಕ್ಕೆ ನಿಮಗೆ ಕಾಯಿ ಹೊಡಿತಾರೆ, ಯಾವುದಕ್ಕೆ ಹೊಡಿತಾರೆ, ಯಾವುದಕ್ಕೆ ಹೊಡಿಯಲ್ಲ ಅನ್ನೋದು ಕೂಡ ನೀವು ಅಧ್ಯಯನವನ್ನು ಮಾಡಬಹುದು. ತಲೆ ಒಪ್ಪು ಅಂತ ಕರೀತಾರೆ, ಮೇಲ್ಭಾಗವನ್ನ ತಲೆ ಒಪ್ಪು ಅಂತೇಳಿ ಕರೀತಾರೆ. ಅದು ಒಡೆದು ಒಂದು ಮೇಲೆ ಹಾಕ್ತಾರೆ, ಮೇಲ್ಭಾಗವನ್ನ ಅಟ್ಟದ ಮೇಲೆ ಹಾಕ್ತಾರೆ, ಕೆಳಭಾಗವನ್ನ ಅಟ್ಟದ ಕೆಳಗಡೆ ಹಾಕ್ತಾರೆ. ಸೂರ್ಯೋದಯಕ್ಕಿಂತ ಆಗೋಕ್ಕಿಂತ ಪೂರ್ವದಲ್ಲಿ ಅದನ್ನು ಎಲ್ಲರೂ ಹಂಚಿಕೊಂಡು ತಿಂತಾರೆ. ಇದು ಏನನ್ನ ಸೂಚಿಸ್ತದೆ, ಯಾವುದರ ಸಂಕೇತವಾಗಿ ಇದಿದೆ ಅನ್ನುವಂಥದ್ದನ್ನು ನಾವು ನೋಡಿದ್ರೆ ಗೊತ್ತಾಗ್ತದೆ. ಆದಿಮ ಸಮಾಜದಲ್ಲಿ ಇದ್ದಂಥ ಬಲಿ ಪದ್ಧತಿಯನ್ನ ಇದು ಸಂಕೇತವಾಗಿ ನಮಗೆ ಕಾಣಿಸ್ತದೆ ಅಂತ. ಮಣ್ಣಲ್ಲಿ ಬಿದ್ದರೂ ಕೂಡ ಕೊಬ್ಬರಿಯನ್ನು ಹಂಗೆ ಒರೆಸ್ಕೊಂಡು ತಿಂತಾರೆ. ಯಾಕೆಂತಂದ್ರೆ ಇದನ್ನ ಇನ್ನೊಂದು ಪದ ಬಳಸ್ತಾರೆ, ಗಂಡು ಕಲೆ ಅಂತೇಳಿ ಬಳಸ್ತಾರೆ ಬಯಲಾಟವನ್ನ. ಗಂಡು ಕಲೆ ಅಂತಂದ್ರೆ ಗಂಡಸರು ಮಾಡೋದ್ರಿಂದ ಗಂಡು ಕಲೆ ಅನ್ನುವಂಥ ಅರ್ಥದಲ್ಲಿ ಅಲ್ಲ. ಈ ಹಿಂದೆ ಗಂಡಸರನ್ನು ಬಲಿ ಕೊಡ್ತಾ ಇದ್ರು ಅಂತ. ಗಂಡಸು ಬಲಿಯಾದದ್ದನ್ನ ಎಲ್ಲರೂ ಕೂಡ ಪ್ರಸಾದ ಅನ್ನೋ ರೀತಿಯಲ್ಲಿ ಅದನ್ನ ತಿನ್ನುತ್ತಾ ಇದ್ದಂಥದ್ದು ಇತ್ತಲ್ಲ, ಅದರ ಸಂಕೇತವಾಗಿ ಇವತ್ತಿನ ದಿನ ಕೆಂಪು ಬಣ್ಣವನ್ನು ಬಳಸೋದು, ಹಳದಿ ಬಣ್ಣವನ್ನು ಬಳಸೋದು, ಮತ್ತೆ ಕಪ್ಪು ಬಣ್ಣವನ್ನು ಬಳಸೋದು. ಈ ಬಣ್ಣಗಳಿಗೂ ಒಂದೊಂದು ರೀತಿಯ ಅರ್ಥ ಇದೆ ಬಯಲಾಟದಲ್ಲಿ. ಯಾಕೆ ಕೆಂಪು ಬಣ್ಣವನ್ನೇ ಬಳಸ್ತಾರೆ? ಅದು ರಕ್ತದ ಸಂಕೇತವಾಗಿ ಇರ್ತದೆ. ಕಪ್ಪು ಯಾಕೆ ಬಳಸ್ತಾರೆ ಇವರು ಅಂತಂದ್ರೆ ಅದು ಕತ್ತಲು, ಅಜ್ಞಾನ ಅಲ್ಲ.
ಈ ಆದಿಮ ಸಮಾಜದಲ್ಲಿ ನಾವು ಏನ್ ಮಾಡಿದೀವಿ ಅಂದ್ರೆ ಕತ್ತಲಂದ್ರೆ ಅಜ್ಞಾನ ಅಂತೇಳಿ ನಾವು ಪ್ರತಿನಿಧಿಸಿದೀವಿ. ಆದ್ರೆ ಇವರು ಹೇಳುವಂಥದ್ದು ಏನಂತಂದ್ರೆ ಫಲವಂತಿಗೆ ಯಾವ ಸಮಯದಲ್ಲಿ ಜರುಗ್ತಾ ಇತ್ತು ಅಂತಂದ್ರೆ ಅದು ರಾತ್ರಿ ಸಮಯದಲ್ಲೇ ಆಗ್ತಾ ಇತ್ತು. ಸೂರ್ಯ ಮುಳುಗಿದ ನಂತರ ಸೂರ್ಯ ಹುಟ್ಟೋಕ್ಕಿಂತ ಮುಂಚಿತವಾಗಿಯೇ ಈ ನಾಟಕ ಮುಗಿದೋಗ್ಬಿಡುತ್ತೆ, ಬಯಲಾಟಗಳು ಮುಗಿದೋಗ್ಬಿಡುತ್ತೆ. ಇದರ ಕಾರಣ ಏನಂತಂದ್ರೆ ಫಲವಂತಿಕೆಯ ಸಮಯದಲ್ಲಿನೇ ಈ ಜನರು ತಮ್ಮ ಉತ್ಪಾದನೆಗಳನ್ನೆಲ್ಲವನ್ನು ಕೂಡ ಬಳಸಿಕೊಳ್ತಾ ಇದ್ರು ಅಂತ. ಇದರೊಳಗಡೆ ದೇವಿ ಪುರಾಣಗಳು ಬರ್ತವೆ ನಿಮಗೆ. ಆ ದೇವಿ ಪುರಾಣಗಳು ಕೂಡ ಏನು ಹೇಳ್ತಾ ಇರೋದಂತಂದ್ರೆ ಮಾತೃಮೂಲವಾದಂಥ ಒಂದು ವ್ಯವಸ್ಥೆಯನ್ನು ಇದು ಹೇಳ್ತದೆ. ಆ ದೇವಿ ಪುರಾಣದ ಸ್ತ್ರೀ ಸಂಬಂಧಿಯಾದಂಥ ಎಲ್ಲ ಕಾಳಿ ಬರ್ತಾಳೆ, ಚಾಮುಂಡಿ ಬರ್ತಾಳೆ, ಇಲ್ಲೆಲ್ಲ ದೇವಿ ಬರ್ತಾಳೆ, ಇವರೆಲ್ಲರೂ ಕೂಡ ಸಂಹಾರ ಮಾಡೋದು ಯಾರನ್ನ? ರಾಕ್ಷಸರನ್ನ ಅಂತ ನಾವು ಅನ್ಕೊಂಡಿದೀವಿ. ಅಲ್ಲ, ಪುರುಷ ಪ್ರಾಧಾನ್ಯವಾದಂಥ ಒಂದು ವ್ಯವಸ್ಥೆಯನ್ನ ಅದು ರಿಜೆಕ್ಟ್ ಮಾಡ್ತಾ ಇರುವಂಥದ್ದು. ಆದಿಮ ಸಮಾಜದಲ್ಲಿ ಹೆಣ್ಣು ಬಹಳ ಬಲಿಷ್ಠಳು. ಅಲ್ಲಿ ಆಕೆನೇ ಕೃಷಿ ಮಾಡ್ತಾ ಇದ್ಲು, ಆಕೆನೇ ಬೇಟೆ ಆಡ್ತಾ ಇದ್ಲು, ಸಮುದ್ರಗಳನ್ನ ನದಿಗಳನ್ನ ಈಜ್ತಾ ಇದ್ಲು. ಆಕೆ ಆಡಿದಂಥ ಬೇಟೆಯನ್ನ ತೆಗೆದುಕೊಂಡು ಬರೋದಕ್ಕೆ ಪುರುಷ ಹೋಗ್ತಾ ಇದ್ದ. ಈ ಹಿನ್ನೆಲೆ ನಮ್ಮ ಚರಿತ್ರೆಗೆ ಇದೆ ಅಂತ. ಈ ಹಿನ್ನೆಲೆಗಳ ಮೂಲಕ ನಾವು ಇದನ್ನೇನಾದ್ರೂ ನೋಡಿದ್ರೆ ನಮಗೆ ಬಹಳ ಭಿನ್ನವಾದಂತಹ ರೀತಿಯಲ್ಲಿ ಇಲ್ಲಿ ಟೆಕ್ಸ್ಟ್ಗಳು ಕಾಣುತ್ತವೆ. ಉದಾಹರಣೆ ಪಾಂಚಾಲಿ ಪಾರ್ಥ ಯುದ್ಧ ಅಂತೇಳಿ ಇದೆ. ಈ ಪಾಂಚಾಲಿ ಪಾರ್ಥ ಯುದ್ಧ ನೋಡಿ, ನಮ್ಗೆ ಇದುವರೆಗೂ ಗೊತ್ತಿಲ್ಲ, ಇವು ಬಯಲಾಟಗಳಲ್ಲಿ ಇದು ಕಾಣಿಸ್ತದೆ. ಅರ್ಜುನನನ್ನು ಸೋಲಿಸೋದು ದ್ರೌಪದಿ. ಇಡೀ ಮಹಾಭಾರತದಲ್ಲಿ ಕೇಂದ್ರ ವ್ಯಕ್ತಿಯಾದಂತಹ ವಿಕ್ರಮಾರ್ಜುನನಾದಂತಹ ಅರ್ಜುನನ ಸೋಲಿಸೋದು ಅವನ ಮಗ ಒಂದೇ ಅಂತೇಳಿ ಅನ್ಕೊಂಡಿದ್ವಿ ಬಬ್ರುವಾಹನ. ಆದ್ರೆ ಸ್ವತಃ ಹೆಂಡತಿನೇ ಅರ್ಜುನನನ್ನ ಸೋಲಿಸ್ತಾಳೆ. ಇದು ಯಾವುದರ ಸಂಕೇತ ಇಲ್ಲಿ? ಇದು ಹೆಣ್ಣು ಒಂದು ಕಾಲದಲ್ಲಿ ಇದ್ದಂಥದ್ದು ಇದೆಯಲ್ಲ, ಈ ಸಮಾಜವನ್ನ, ಈ ಸೊಸೈಟಿಯನ್ನ ಹಾಕಿ ಯಾಜಮಾನ್ಯದ ಮೂಲಕ ಹೇಗೆ ನಿಯಂತ್ರಿಸ್ತಾ ಇದ್ಲು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರೆ. ಒಂದೇ ಕಾರಣ ಅಲ್ಲಿ ಆಕೆಗೆ ಕಾರಣದು ಪಟ್ಟಾಭಿಷೇಕ ಆಗ್ತಾ ಇರ್ತದೆ, ಪಾರಿಜಾತ ಹೂ ಬೇಕಾಗಿರ್ತದೆ. ಪಾರಿಜಾತ ಹೂವನ್ನ ಭೀಮ ಇಬ್ರು ತಗೊಂಡು ಹೋಗಿ ಬರ್ಬೇಕನ್ನೋದು ಇರ್ತದೆ. ಆದ್ರೆ ಅರ್ಜುನ ಅಂತ ಭೀಮ ಯಾಕೆ ಬೇಕು, ನಾನೊಬ್ಬನೇ ಹೋಗಿ ಪಾರಿಜಾತ ಹೂವನ್ನು ತೆಗೆದುಕೊಂಡು ಬರ್ತೀನಿ ಅಂತ ಅಪಮಾನ ಮಾಡ್ತಾಳಲ್ಲ, ಆ ಅಪಮಾನಕ್ಕೆ ದ್ರೌಪದಿ ರಿಯಾಕ್ಟ್ ಮಾಡ್ತಾಳೆ. ಇಲ್ಲ, ಭೀಮನನ್ನು ಕೂಡ ನೀನು ತೆಗೆದುಕೊಂಡು ಹೋಗಂತಂದ್ರೆ ಒಪ್ಪಲ್ಲ. ಆ ಅಪಮಾನಕ್ಕಾಗಿನೇ ಆಕೆ ಯುದ್ಧ ಮಾಡ್ತಾಳೆ ಪಾರ್ಥನ ವಿರುದ್ಧ. ಎಂತ ಟೆಕ್ಸ್ಟ್ ನೋಡಿ ಇದು. ಯಾಕಂದ್ರೆ ಆಕೆಯನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡಿದ್ದ ಯಾರು? ಇಡೀ ಕುರುಕ್ಷೇತ್ರದಲ್ಲಿ ಭೀಮ. ಆದ್ರೆ ಭೀಮನನ್ನ ಬಿಟ್ಟು ಭಾರತವನ್ನ ದ್ರೌಪದಿ ಕಲ್ಪಿಸ್ಕೊಳ್ಳೋದಕ್ಕೇ ರೆಡಿ ಇಲ್ಲ. ಅದಕ್ಕೆ ಹೇಳ್ತಾಳೆ, ಇಲ್ಲ ನೀನು ಹೋಗ್ಲೇಬೇಕಂತಂದಳ ಅಂದಾಗ ಪಾರ್ಥನು ಸೋಲ್ತಾನೆ, ಈಕೆ ಚಾಮುಂಡಿ ವೇಷ ಆಗ್ತಾಳೆ, ಪರಿವರ್ತನೆ ಆಗ್ಬಿಡ್ತಾಳೆ, ಬಹಳ ಶಕ್ತಿ ಬರ್ತದೆ ದ್ರೌಪದಿಗೆ. ಶಿವನನ್ನು ಸೋಲಿಸ್ತಾಳೆ, ಕೃಷ್ಣನನ್ನು ಸೋಲಿಸ್ತಾಳೆ, ಇವರೆಲ್ಲರನ್ನು ಸೋಲಿಸಿದ.
ನಂತರ ಕೊನೆಗೆ ಬ್ರಹ್ಮ ಅವರೆಲ್ಲರೂ ಬರ್ತಾರೆ, ಚಾಮುಂಡಿ ನಿನ್ನ ಅವತಾರವನ್ನ ನೀನು ಪರಿವರ್ತನೆ ಮಾಡ್ಕೋ, ಶಾಂತಳಾಗು, ಹೇಗಾದ್ರೂ ಮಾಡಿದ್ದೀನ ಅಂತಂದ್ರೆ ಆಕೆ ಒಂದೇ ಕಂಡೀಷನ್ ಇರ್ತದು, ಪಾರ್ಥ ಭೀಮನಿಗೆ ಕ್ಷಮೆ ಕೇಳಿದರೆ ಮಾತ್ರ ನಾನು ಚಾಮುಂಡಿ ವೇಷದಿಂದ ದ್ರೌಪದಿ ಆಗ್ತೀನಿ, ಇಲ್ಲ ಅಂತಂದ್ರೆ ಚಾಮುಂಡಿಯಾಗಿನೇ ಸಂಹಾರ ಮಾಡ್ತೀನಿ ಈ ಸಮಾಜವನ್ನ ಅಂತೇಳಿ ಹೇಳ್ತಾಳೆ. ಅಂದ್ರೆ ಯಾವ ಹಿನ್ನೆಲೆಯಿಂದ ಇಂಥ ಕಥೆಗಳನ್ನ ನಮ್ಮ ಹಿರಿಯರು ಇದರೊಳಗಡೆ ತಂದ್ಕೊಂಡ್ರು ಅಂದ್ರೆ ನಮ್ಮ ಸಮಾಜದ ಬೆಳವಣಿಗೆಯನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಇಂತಹ ಕಥೆಗಳನ್ನ ನಮ್ಮ ಬಯಲಾಟಗಳಲ್ಲಿ ಕಾಣೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು. ಅದಕ್ಕೆ ನನಗೆ ಅನಿಸ್ತಾ ಇರುವಂಥದ್ದು, ಬಯಲಾಟ ಅಂದ್ರೆ ಬರೀ ಒಂದು ಕಲೆ ಅಲ್ಲ, ಅದು ಸಂಘರ್ಷಗಳಿಂದ ಕೂಡಿದಂತಹ ಕಲೆಯಾಗಿ ಇರುವಂಥದ್ದನ್ನ ನೋಡ್ತಾ ಇದೀವಿ. ಅದು ಬರೀ ಮನೋರಂಜನೆ ಅಲ್ಲ, ಅಲ್ಲೊಂದು ರೀತಿಯ ಆರಾಧನೆ ಇದೆ. ನೋಡಿ, ಇವರು ಅಟ್ಟವನ್ನ ರೆಡಿ ಮಾಡೋ ಕಾಲಕ್ಕೇನೆ ಎಷ್ಟೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಬಲ್ಲಗಾನಿಯಿಂದ ನೀರು ತರ್ತಾರೆ, ಅದನ್ನ ಇದಕ್ಕೆ ಪೋಷಣೆ ಮಾಡ್ತಾರೆ ಅಟ್ಟಕ್ಕೆ. ಮತ್ತೆ ಆನಂತರ ಏನ್ ಮಾಡ್ತಾರೆ, ಇದಕ್ಕೆ ದೃಷ್ಟಿ ಆಗಬಾರ್ದು ಅಂತೇಳಿ ಹಳೆ ಚಪ್ಪಲನ್ನು ಕಟ್ತಾರೆ ಅಟ್ಟಕ್ಕೆ. ಇದು ಬಹುತ್ವ. ಯಾವ ಚಪ್ಪಲನ್ನು ಬಿಟ್ಟು ನಾವು ವೇದಿಕೆಯನ್ನು ಹತ್ತೀವಿ, ಇದರಲ್ಲಿ ಮಾತ್ರ ಕಾಣೋಕೆ ಸಾಧ್ಯ ಇಲ್ಲ. ಶಿಷ್ಟ ನಾಟಕ ಪರಂಪರೆಗಳಲ್ಲಿ ಎಲ್ಲಿಯೂ ಕೂಡ ನೀವು ಅಂಥದ್ದನ್ನು ಕಾಣೋಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಬಯಲಾಟದಲ್ಲಿ ಮಾಡುವಂಥದ್ದು ಏನಂದ್ರೆ ಹಳೆ ಚಪ್ಪಲನ್ನು ದೃಷ್ಟಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಕಟ್ತಾರೆ. ರಾಕ್ಷಸ ಪಾತ್ರಗಳು ಹೇಗೆ ಬರ್ತವೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಅದು ಜನರ ಮಧ್ಯದಿಂದ ಬರ್ತವೆ, ಅವು ಒಳಗಡೆಯಿಂದ ಪ್ರವೇಶ ಆಗೋದಿಲ್ಲ, ಜನರ ಮಧ್ಯದಿಂದನೇ ಮಧ್ಯರಾತ್ರಿ ಬರ್ತವೆ ಅವು. ಅವುಗಳಿಗೆ ಇರುವಂಥ ವಾದ್ಯದ ಇದೇ ಬೇರೆ ಇರುತ್ತೆ, ರಣವಾದ್ಯಗಳಿರ್ತವೆ ರಾಕ್ಷಸರು ಬರೋ ಕಾಲಕ್ಕೆ, ದೇವರುಗಳು ಬರೋ ಕಾಲಕ್ಕೆ ಅದರದ ವಾದ್ಯಗಳು ಬೇರೆ ಇರ್ತವೆ. ಅಂದ್ರೆ ಪ್ರತಿಯೊಂದು ಅಂಶಗಳನ್ನ ಈ ರೀತಿಯಾದಂಥ ಗುರುತಿಸೋದ್ರ ಮೂಲಕ ನಮಗೆ ಬಯಲಾಟಗಳ ನಿಜವಾದಂಥ ಸಂಸ್ಕೃತಿ ಯಾವುದು ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಹೋಗ್ತದೆ ಅನ್ನುವಂಥದ್ದು. ಕರಿಬಂಟನ ಕಾಳಗ ಅಂತದ್ದು ಜಾಸ್ತಿ ನಮ್ಮಲ್ಲಿ ನಡೀತಾ ಹೋಗುದು. ಯಾಕೆ ಕರಿಬಂಟನ ಕಾಳಗ ಅನ್ನುವಂಥದ್ದು ಆಯಿತು? ಈ ಕರಿಬಂಟನ ಕಾಳಗ ಬಹಳ ಇಂಪಾರ್ಟೆಂಟ್. ಅದೇ ಯಕ್ಷಗಾನದಲ್ಲಿ ಕರಿಬಂಟನ ಕಾಳಗ ಇಲ್ಲ, ಆದರೆ ಬಯಲಾಟಗಳಲ್ಲಿ ಕರಿಬಂಟನ ಕಾಳಗ ಇದೆ. ಯಾಕಂತಂದ್ರೆ ವಿಲೋಮ ವಿವಾಹ ಒಂದು ವ್ಯವಸ್ಥೆಯನ್ನು ಅದು ಹೇಳ್ತಾ ಹೋಗುತ್ತೆ. ಅಂದ್ರೆ ಮೇಲ್ವರ್ಗದ ಹೆಣ್ಣು ಕೆಳವರ್ಗದ ಗಂಡಿನ ಮದುವೆ ಆಗೋದನ್ನು ಈ ಸಮಾಜ ಹೇಗೆ ವಿರೋಧಿಸ್ತು ಅನ್ನುವಂಥದ್ದನ್ನ ಕರಿಬಂಟನ ಕಾಳಗ ನಮಗೆ ಮೆಸೇಜ್ ಅನ್ನ ಕೊಡ್ತಾ ಹೋಗ್ತದೆ. ಮೇಲ್ವರ್ಗದ ಗಂಡಸು ಕೆಳವರ್ಗದ ಹೆಣ್ಣು ಮಕ್ಕಳನ್ನು ಉಪಯೋಗಿಸ್ಕೊಳ್ಳೋದ್ರೊಳಗೆ ಏನು ತಪ್ಪು ಕಂಡಿಲ್ಲ ನಾವು. ಆದರೆ ಮೇಲ್ವರ್ಗದ ಹೆಣ್ಣನ್ನ ಕೆಳವರ್ಗದ ಗಂಡಸು ಏನಾದರೂ ವಿವಾಹವಾದರೆ ಅದಕ್ಕೆ ಎಂತಹ ಶಿಕ್ಷೆ ಇರ್ತದೆ ಅನ್ನೋದಕ್ಕೆ ನಮಗೆ ಯಾವ ನಾಟಕ ಇಲ್ಲಿ ಕಂಡು ಬರ್ತದೆ ಅಂದರೆ ಕರಿಭಟ್ಟನ ಕಾಳಗದಲ್ಲಿ ನಮಗೆ ಇಂಥದ್ದು ಕಂಡು ಬರ್ತಾ ಹೋಗ್ತದೆ ಅನ್ನುವಂಥದ್ದು. ಇಂತಹದ್ದನ್ನ ಹಿನ್ನೆಲೆಯಾಗಿ ಇಟ್ಟುಕೊಂಡಾಗ ನಮಗೆ ಕಾಣಿಸ್ತಾ ಹೋಗುವಂಥದ್ದು ಏನಂದ್ರೆ ಬಯಲಾಟ ಅನ್ನುವಂಥದ್ದು ಅದು ಒಂದು ಸಂಸ್ಕೃತಿಯ ಘರ್ಷಣೆಯನ್ನ, ಅವರ ಬದುಕಿನ ವಿವಿಧ ಆಯಾಮಗಳನ್ನು ಇದು ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಮಾವಿನ ತೋರಣ ಕಟ್ತಾರೆ. ಆ ಮಾವಿನ ತೋರಣ ಯಾಕೆ ಕಟ್ತಾರೆ ಅನ್ನುವಂಥದ್ದು, ಬೇವಿನ ಎಲೆಯನ್ನು ಕಟ್ತಾರೆ, ಅದನ್ನು ಯಾಕೆ ಕಟ್ತಾರೆ ಅನ್ನುವಂಥದ್ದನ್ನು ಚರ್ಚೆ ಮಾಡಿದ್ರೆ ಅದಕ್ಕೆ ಬೇರೆ ರೀತಿಯಾದಂಥದ್ದಿದೆ. ಇವೆರಡೂ ಕೂಡ ಫಲವಂತಿಕೆಯ ಸಂಕೇತವಾಗಿಯೇ ಬಳಸ್ತಾ ಇದ್ರು ನಮ್ಮ ಆದಿಮ ಸಮಾಜದವರು ಅನ್ನುವಂಥದ್ದನ್ನು ನೀವು ಗಮನಿಸಿದ್ರೆ ಇವೆಲ್ಲವೂ ಗೊತ್ತಿಲ್ಲದೇ ಮಾಡ್ತಾ ಹೋಗ್ತಾ ಇರ್ತೀವಿ ನೀವು. ಆದ್ರೆ ಇನ್ನು ಮೇಲಿಂದ ಆರಂಭದಿಂದಲೂ ಕೂಡ ನೋಡಿ, ಎಲ್ಲರೂ ಭಾಗವತ ಬಂದ ನಂತರ ಎಲ್ಲ ಜಾತಿಯವರು ಸೇರ್ತಾರೆ. ಅಲ್ಲಿ ಕುರುಬರು ಇರ್ತಾರೆ, ಮಡಿವಾಳರು ಇರ್ತಾರೆ, ಬ್ಯಾಡ್ರು ಇರ್ತಾರೆ, ಅಲ್ಲಿರುವಂಥ ವೀರಶೈವರು ಇರ್ತಾರೆ, ಎಲ್ಲ ಸಮಾಜದವರು ಕೂಡ ಈ ಕ್ರಿಯೆಯಲ್ಲಿ ಭಾಗವಹಿಸುವಂಥದ್ದು ಏನಿದೆಯಲ್ಲ, ಇದು ಒಟ್ಟು ಸಮಾಜ. ಆದಿಮ ಸಮಾಜದಲ್ಲಿ ಈ ಭೇದಗಳಿರಲಿಲ್ಲ, ಗಂಡ ಅನ್ನೋದಿರಲಿಲ್ಲ, ವರ್ಗ ಪ್ರಜ್ಞೆ ಇರಲಿಲ್ಲ, ವರ್ಣ ಪ್ರಜ್ಞೆ ಇರಲಿಲ್ಲ. ಅವರಿಗೆ ಬೇಟೆ, ಆಹಾರ, ತಮ್ಮ ಜನಸಂಖ್ಯೆಯನ್ನು ಉಳಿಸ್ಕೊಂಡು ಹೋಗೋದು ಬಹಳ ಮುಖ್ಯವಾದಂಥದ್ದಾಗಿತ್ತು. ಬಯಲ ಆಟಗಳು ಯಾಕೆ ಬಂದ್ವು ಅಂತಂದ್ರೆ, ಒಂದು ರಾಜ್ಯ ಇನ್ನೊಂದು ರಾಜ್ಯದ ಮೇಲೆ ದಾಳಿ ಮಾಡ್ತಿರೋ ಕಾಲಕ್ಕೆ ಅಪಾರವಾದಂಥ ಸಾವು ನೋವುಗಳಾಗ್ತಾ ಇದ್ವು. ನಮ್ಮ ಜನಸಂಖ್ಯೆಯನ್ನು ಉಳಿಸ್ಕೊಳ್ಳೋದು ಕೂಡ ಬಹಳ ಮುಖ್ಯವಾಗಿತ್ತು, ನಿಯಮಗಳು ಮುಖ್ಯವಾಗಿರಲಿಲ್ಲ. ಇವತ್ತು ನಮ್ಮ ಧರ್ಮ ನಿಯಮದ ಮೂಲಕ ನಮ್ಮ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡ್ತಾ ಇದೆ. ಆದರೆ ಆದಿಮ ಸಮಾಜದಲ್ಲಿ ಏನಿತ್ತಂತಂದ್ರೆ ಜನಸಂಖ್ಯೆ ಬಹಳ ಮುಖ್ಯವಾಗಿತ್ತು, ಮಕ್ಕಳು ಹುಟ್ಟೋದು ಬಹಳ ಮುಖ್ಯವಾಗಿತ್ತು. ಹಿಂಗಾಗಿ ಅಲ್ಲಿ ಈ ರೀತಿಯಾದಂಥ ನಿಯಮಗಳು ಇರಲಿಲ್ಲ ಅಂತ. ಹಿಂಗಾಗಿ ಈ ಧರ್ಮ ಹೇಳುವಂಥದ್ದು ಏನಂದ್ರೆ ನಿಯಮದ್ದಲ್ಲ, ನಿಸರ್ಗ ಧರ್ಮ. ನಿಸರ್ಗಕ್ಕೆ ಒಂದು ಧರ್ಮ ಇದೆಯಲ್ಲ, ಆ ಧರ್ಮವನ್ನು ಅನುಸರಿಸಿಕೊಂಡು ಬಯಲಾಟಗಳು ನಮ್ಮಲ್ಲಿ ರೂಪುಗೊಂಡಿದ್ದಾವೆ ಅನ್ನುವಂಥದ್ದನ್ನು ಒಂದನ್ನು ನೀವು ನೋಡಿದ್ರೆ ಗೊತ್ತಾಗ್ತದೆ. ನೋಡ್ರಿ, ಉತ್ತರ ಭಾರತದಲ್ಲಿ ರಾಮಾಯಣವನ್ನು ನೋಡೋ ಬಗೆ ಬೇರೆ, ನಾವು ದಕ್ಷಿಣ ಭಾರತದಲ್ಲಿ ನಮ್ಮ ಇದನ್ನು ನೋಡ್ತಾ ಹೋಗೋದು ಬೇರೆ. ಅಲ್ಲಿ ರಾಮಲೀಲಾ ಅಂತೇಳಿ ರಾವಣನನ್ನು ಸುಡ್ತಾರೆ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಎಲ್ಲಿಯೂ ಕೂಡ ರಾವಣನನ್ನು ಸುಡುವಂತಹ ಪ್ರಸಂಗಗಳೇ ಬರದೇ ಇಲ್ಲ. ರಾವಣ ಒಬ್ಬ ರಾಕ್ಷಸನಾಗಿರ್ತಾನೆ ಅಷ್ಟೇ ಹೊರತು ಅವನನ್ನು ಸುಡುವಂತಹ ಒಂದು ಕ್ರಿಯೆಗಳನ್ನ ನಮ್ಮ ಬಯಲಾಟಗಳು ಇಲ್ಲಿ ಎಲ್ಲಿಯೂ ಕೂಡ ತಂದ್ಕೊಳ್ಳೋದಿಲ್ಲ ಅನ್ನುವಂಥದ್ದು. ಹಿಂಗಾಗಿ ಈ ಕಲೆಯನ್ನ ಧಾರ್ಮಿಕ ಹಿನ್ನೆಲೆಯಿಂದ ನೋಡೋದಕ್ಕಿಂತಲೂ ನಮ್ಮ ಮೂಲ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಹಿನ್ನೆಲೆಯಲ್ಲಿ ನೋಡಿದಾಗ ಇದು ಖಂಡಿತವಾಗಿಯೂ ಕೂಡ ಲಿಂಗ ತಾರತಮ್ಯವನ್ನ, ಪ್ರದೇಶದ ತಾರತಮ್ಯವನ್ನ, ಬಹುಶಃ ನಮ್ಮೊಳಗಡೆ ಇರುವಂಥ ಈ ಜಾತಿ ವರ್ಣಗಳ ತಾರತಮ್ಯವನ್ನ ಮೀರಿದಂಥ ಬಹಳ ದೊಡ್ಡ ಪ್ರಕಾರವಾಗಿ ನನಗೆ ಈ ಒಂದು ಬಯಲಾಟಗಳು ಕಾಣಿಸ್ತಾ ಇರುವಂಥದ್ದು. ಇಂತಹ ಬಯಲಾಟಗಳ ಕುರಿತಾದಂಥ ಸಂಶೋಧನೆಗಳು ತುಂಬಾನೇ ನಡೆಯುವಂತಹ ಅಗತ್ಯತೆ ಇದೆ ಅಂತೇಳಿ ಭಾವಿಸ್ತಾ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದುರ್ಗಾದಾಸ್ ಸರ್ ಅವರಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿಯವರೆಗೆ.